ಕಳೆದ ಏಳು ತಿಂಗಳುಗಳಿಂದ ಕಾರ್ಮಿಕರಿಗೆ ವೇತನ ನೀಡಿರುವುದಿಲ್ಲ. ತಕ್ಷಣ ಸಂಪೂರ್ಣ ಸಂಬಳ ನೀಡುವಂತೆ ಆಗ್ರಹಿಸಿ ಹಾಸನ ನಗರದ ಸಮೀಪ ಹನುಮಂತಪುರ ಬಳಿ ಕೈಗಾರಿಕಾ ಪ್ರದೇಶದಲ್ಲಿರುವ ನ್ಯೂ ಮಿನರ್ ಮಿಲ್ ಬಟ್ಟೆ ಫ್ಯಾಕ್ಟರಿ ಮುಂದೆ ಕೆಲಸ ಮಾಡುವ ಕಾರ್ಮಿಕರು ಎಐಟಿಯುಸಿ ನೇತೃತ್ವದಲ್ಲಿ ಶುಕ್ರವಾರದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಆರಂಭಿಸಿದರು. ಇದೇ ವೇಳೆ ಎಐಟಿಯುಸಿ ಜಿಲ್ಲಾಧ್ಯಕ್ಷ ಎಂಸಿ ಡ್ರೋಮ್ಗೆ ಮಾಧ್ಯಮದೊಂದಿಗೆ ಮಾತನಾಡಿ, ತಾಲೂಕಿನ ಹನುಮಂತಪುರದಲ್ಲಿರುವ ನ್ಯೂ ಮಿನರ್ ಮಿಲ್ ಸಂಸ್ಥೆಯು ನ್ಯಾಷನಲ್ ಟೆಕ್ಸ್ಟೈಲ್ಸ್ ಕಾರ್ಪೊರೇಷನ್ ಭಾಗವಾಗಿದ್ದು, ದೇಶಾದ್ಯಂತ ಈ ರೀತಿಯ ಇಪ್ಪತ್ಮೂರು ಘಟಕಗಳು ಇದೆ. ಈ ಎಲ್ಲ ಘಟಕಗಳು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರಿಂದ ಸ್ಥಗಿತಗೊಂಡಿರುತ್ತವೆ. ಎರಡ್ ಸಾವಿರದ ಇಪ್ಪತ್ತು ಏಪ್ರಿಲ್ ಒಂದರಿಂದ ಕಾರ್ಮಿಕರಿಗೆ ಪೂರ್ತಿ ಸಂಬಳ ನೀಡದೆ ಶೇಕಡ ಐವತ್ತರಷ್ಟು ಸಂಬಳವನ್ನ ನೀಡುತ್ತಾ ಬಂದಿರುತ್ತಾರೆ ಹಾಗೂ ಉಳಿದ ವ್ಯತ್ಯಾಸದ ವೇತನವನ್ನ ಯಾವಾಗಲಾದರೂ ಒಮ್ಮೆ ನೀಡುವ ಪರಿಪಾಠ ಬೆಳೆಸಿಕೊಂಡಿರುತ್ತಾರೆ ಎಂದು ದೂರಿದರು.
ನನ್ನ ಹೆಸರು ಎಂ ಸಿ ಡೋಂಗ್ರೆ ಅಂಥೇಳಿ, ನ್ಯೂ ಮಿನರ್ವಾ ಮಿಲ್ ವರ್ಕರ್ಸ್ ಯೂನಿಯನ್ನ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನ್ಯೂ ಮಿನರ್ವಾ ಮಿಲ್ ವರ್ಕರ್ಸ್ಗಳು ಹೋರಾಟದ ಹಾದಿಯಲ್ಲಿದ್ದಾರೆ. ಕಾರಣ ಏನಂತ ಹೇಳಿದರೆ, ಅವರಿಗೆ ಸುಮಾರು ಏಳು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ನ್ಯೂ ಮಿನರ್ವಾ ಮಿಲ್ ಹಾಸನದಲ್ಲಿರುವ ಆ, ಹನುಮಂತಪುರದ ಎಸ್ ಇ ಝಡ್ನಲ್ಲಿರುವ ನ್ಯೂ ಮಿನರ್ವಾ ಮಿಲ್ ಕೆಲಸ ನಿಲ್ಲಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಅಂತ ಹೇಳಿದರೆ ಈಗ ಐದು ವರ್ಷ ಆಯಿತು. ಐದು ವರ್ಷದಿಂದ ವರ್ಕರ್ಸ್ಗಳಿಗೆ ಕೆಲಸ ಇಲ್ಲ. ಮತ್ತು ಸಂಬಳ ತಿಂಗಳಿಗೆ ಮೂವತ್ತು ಪರ್ಸೆಂಟ್ ಸಂಬಳ ಕೊಡ್ತಾ ಇದ್ದಾರೆ. ಅಂದರೆ ನೂರು ರೂಪಾಯಿ ಕೊಡೋ ಕಡೆಗೆ ಮೂವತ್ತು ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಆ ಸಂಬಳವನ್ನು ಸಹ ಈಗ ಏಳು ತಿಂಗಳಿಂದ ಕೊಡ್ತಾ ಇಲ್ಲ. ಹೀಗಾಗಿ ಇವತ್ತು ಆ, ಎಲ್ಲ ಮ- ಮಿಲ್ಲಿನ ಕಾ- ಕಾರ್ಮಿಕರೆಲ್ಲ ಸೇರಿ ಇವತ್ತು ಜಿ ಎಮ್ಮಿಗೆ ಘೇರಾವು ಮಾಡಬೇಕು. ಜಿ ಎಮ್ ಅವರಿಂದ ಲಿಖಿತವಾಗಿ, ಇನ್ ರೈಟಿಂಗ್, ನೀವು ಯಾವಾಗ ಸಂಬಳ ಕೊಡ್ತೀರಾ ಆ, ಅದನ್ನು ಲಿಖಿತವಾಗಿ ಕೊಡಿ ಅಂಥೇಳಿ ಕೇಳೋಣ ಅಂಥೇಳಿ ಇವತ್ತು ನಾವು ಬಂದಿದ್ವಿ. ಬೆಳಿಗ್ಗೆ ಎಂಟು ಗಂಟೆಗೆ ನೂರಾರು ಜನ ಕಾರ್ಮಿಕರು ಇಲ್ಲಿ ಸೇರಿದರು. ಆದರೆ ಈ ವಿಚಾರ ತಿಳಿದಂತಹ ಜನರಲ್ ಮ್ಯಾನೇಜರ್ ಇವತ್ತು ತಪ್ಪಿಸ್ಕೊಂಡಿದ್ದಾರೆ. ಇವತ್ತು ಅವರು ಬರ್ತಾ ಇಲ್ಲ. ಆ, ಹೀಗಾಗಿ ಇವು ಇಷ್ಟೊತ್ತು ನಾವು ಇವತ್ತು ಹೋರಾಟವನ್ನು ಮಾಡಿದ್ದೇವೆ, ಧರಣಿ ಮಾಡಿದ್ದೇವೆ. ಮತ್ತು ಯಾರಿಗೂ ಸಹ ಇವತ್ತು ಒಳಗೋಗ್ಲಿಕ್ಕೆ ಬಿಟ್ಟಿಲ್ಲ. ನಾಳೆ ಜಿ ಎಂ ಬರ್ತೇನೆ ಅಂತ ಫೋನ್ ಮಾಡಿದಾಗ ತಿಳಿಸಿದ್ದಾರೆ. ಹೀಗಾಗಿ ನಾಳೆಯ ದಿನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಸೇರ್ತಾ ಇದ್ದಾರೆ, ಜಿ ಎಮ್ಗೆ ಘೇರಾವು ಮಾಡ್ತಾ ಇದ್ದಾರೆ. ಬೇರೆ ಸಂಘಟನೆಗಳು ಸಹ ನಾಳೆ ಇಲ್ಲಿ ಬರ್ತಾ ಇದ್ದಾವೆ. ಆ, ಇಲ್ಲಿ.